Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ಶನಿವಾರ, ಶನಿವಾರದ ಬ್ಲಾಗ್ ಇದಾಗಿದೆ. ಈಗ ಮಗಳು ಸ್ಕೂಲಿಗೆ ಹೊರಟಿದ್ದಾರೆ, ಬಟ್ ಅವ್ರು ಬ್ರೇಕ್ಫಾಸ್ಟ್ ಏನೂ ತೊಗೊಂಡಿಲ್ಲ ಇವತ್ತು. ನನಗೂ ಮೆಂತ್ಯ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬೇಡಮ್ಮ ನನಗೆ ಮೆಂತ್ಯ ಮುದ್ದೆ ಅಂತ ಹೇಳಿ ಸ್ವಲ್ಪ ಉದ್ದಿನಕಾಳು ತಿನ್ಕೊಂಡು ಆಮೇಲೆ ಕಾರ್ನ್ಫ್ಲೆಕ್ಸ್ ಅದು ಬರುತ್ತಲ್ಲ ಅದು ತಿಂದು ಅವರು ಹೊರಟಿದ್ದಾರೆ. ನಮಗೆ ಮೆಂತ್ಯ ಮುದ್ದೆ ಮಾಡ್ಕೋತೀವಿ. ಚಿಂಟುಗೆ ನನಗೆ ಮೆಂತ್ಯ ಮುದ್ದೆ, ಅವ್ರ ಅಪ್ಪಂಗೆ ಸ್ವಲ್ಪ ರೈಸ್ ಇದೆ, ಹಂಗೆ ಪುಳಿಯೋಗರೆ ಗೊಜ್ಜೆಲ್ಲ ಇದೆ, ಅದನ್ನು ಮಿಕ್ಸ್ ಮಾಡಿ ಅವ್ರಿಗೆ ಕೊಡೋದು. ಸರಿನಾ ಚಿಂಟು?
ಚಿಂಟು ಫೇವ್ರೇಟ್ ಅಲ್ಲ ಮೆಂತ್ಯ ಮುದ್ದೆ.
ಹ್ಞೂ, ಇವತ್ತು ನಂದು ನನ್ನ ಮಗನಿಗೆ ತಿಂಡಿ ಬಂದು ಮೆಂತ್ಯ ಮುದ್ದೆ. ಎಳೆ ಮಗು ನಮ್ಮ ಚಿಂಟುಗೆ ಇಲ್ಲೊಂದು ಚೆನ್ನಾಗಿದೆ ಗಲ್ಲದ ಹತ್ರ ಒಂದು ಮಚ್ಚೆ, ಹೆಣ್ಮಕ್ಳಿಗೆ ಅದು ರೈಟ್ ಸೈಡ್ ಇದೆ ಅವನಿಗೆ, ರೈಟ್ ಸೈಡ್ ಒಂದಿದೆ, ಇಲ್ಲಡೆ ಇಲ್ಲೊಂದು ಲೆಫ್ಟ್ ಸೈಡ್ ಒಂದು.
ಹುಡುಗಿರಿಗೆ ಅದು ಜೀನ್ಸು.
ಇಲ್ಲಿ
ನಿಮಗೆ ಇಲ್ಲಿ ಕಡೆ ಇದೆ, ನಂಗೂ ಇದೆ ಇಲ್ಲಿ.
ಸೇಮ್ ನನಗೂ ನನ್ನ ಮಗಳಿಗೂ ರೈಟ್ ಸೈಡಲ್ಲಿದೆ, ಬಟ್
ಮೂಗು ಇದೆ.
ಮೂಗು ಇದೆ
ಮೂಗತ್ರ
ರೈಟ್ ಸೈಡು, ಮೂಗಿದೆ, ನಾನು ನೋಡಿದ್ದೀನಿ.
ಯಾರಿಗೆ? ಹೌದಾ? ಅಮ್ಮಂಗೆ? ನಮ್ಮ ಅಮ್ಮಂಗೂ ಇದೆಯಾ? ಗೊತ್ತಿಲ್ಲ ನನಗೆ.
ಅದಕ್ಕೆ ನಮ್ಮಮ್ಮಂಗೆ ಬಂತು, ಈಗ ನನಗೆ ಬಂತು.
ಹಾಂ, ಇಲ್ಲೆಲ್ಲೋ ಬಿದ್ದು ಏಟ್ ಮಾಡ್ಕೊಂಬಂದವನೆ. ಬರೀ ಇಂಥ ಇಂಥದ್ದೇ,
ಕಂಬ ಕೊಡ್ಸ್ಕೊಂಡಪ್ಪ ಹೋಗಿ ವಾಪಸ್.
ಬರೀ ಇಂಥದ್ದೇ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಒಡ್ಸ್ಕೊಂಬಂದಿದ್ದ, ಈಗ ಇಲ್ಲಿ ಒಡ್ಸ್ಕೊ
ತುಟಿ
ಅಲ್ಲಲ್ಲ ಅಲ್ಲಲ್ಲ,
ಸಾರಿ ತುಟಿ ತುಟಿ ಹಾಂ ಓಕೆ ತುಟಿ.
ತುಟಿ ತುಟಿ.
ಇದು ಇಷ್ಟು ದಪ್ಪ ಊದ್ಕೊಂಬಿಟ್ಟು ಸ್ಕೂಲಿಂದ ಮಧ್ಯಾಹ್ನನೇ ಕಳಿಸಿದ್ರು ಫ್ರೆಂಡ್ಸ್. ಅದು ಹೇಳಲಿಲ್ಲ ನಾನು ಅಷ್ಟೇ ಬ್ಲಾಗಲ್ಲಿ. ಏನೋ ಖೋಖೋ ಆಡಕ್ಕೆ ಹೋಗಿ ಡಬ್ಬ ಥರ ಹಂದಿ ಮುಚ್ಚಿದೆ, ಖೋಖೋ ಖೋಖೋ ಆಡಕ್ಕೆ ಹೋಗಿ ಏನೋ ದೊಡ್ಡ ಏನೋ ಇದ್ರ ಥರ ಎಂಥ ಚಾಂಪಿಯನ್ ಅನ್ನೋ ಥರ ಆಡಕ್ಕೆ ಹೋಗಿ ಕಂಬಕ್ಕೆ ಹೊಡೆಸ್ಕೊಂಡು ಇದು ಫುಲ್ಲು ಓಪನ್ ಆಗಿಬಿಟ್ಟು ಸ್ಕೂಲಿಂದ ಫೋನ್ ಮಾಡಿದರು, ಮೇಡಮ್ ನಿಮ್ಮ ಮಗನಿಗೆ ತುಟಿ ಓಪನ್ ಆಗಿಬಿಟ್ಟಿದೆ, ಬನ್ನಿ ಕರ್ಕೊಂಡು ಹೋಗೋಕ್ಕೆ ಅಂತ.
ತುಟಿ ಓಪನ್ ಆಗಿಲ್ಲ, ಫುಲ್ ಓಪನ್ ಆಗಿಬಿಟ್ಟಿದೆ ಅಂತ ಗಾಯ ಆಗಿದೆ ಅಂತ ಹೇಳಿ.
ಅವ್ರು ಓಪನ್ ಆಗಿದೆ, ಬ್ಲೀಡಿಂಗ್ ಆಗ್ತಾ ಇದೆ ಅಂತಲೇ ಹೇಳಿದ್ದು ಫುಲ್ಲು. ಆಮೇಲೆ ಹೋಗಿ ನಮ್ಮ ಮನೆಯವರು ಕರ್ಕೊಂಡು ಬಂದಿದ್ರು. ಹಂಗೆ ಒಂದಲ್ಲ ಒಂದು ಏನಾದರೂ ಒಂದು ಮಾಡ್ಕೊತಾನೆ ಇರುತ್ತೆ.
ಇದೇನು ಚಿಕ್ಕಯ್ಯ ನೋಡಿ, ಚಿಕ್ಕದು.
ಅದೇ ಹೇಳ್ತಾ ಇದೀನಲ್ಲ, ಏನಾದರೂ ಒಂದು ಮಾಡಿ.
ನಿನಗೆ ನೀನು ಮಾಡ್ಕೊಂಡ್ರೆ ಚಿಕ್ಕದು,
ಅದೇ ನಾನು ಏನಾದ್ರೂ ಇಲ್ಲಿ ನೋಡಿ ಹಿಂಗೆ ಇಟ್ಕೊಂಡು ಒಂದು ರಪ್ಪ ಅಂತ ಕೊಟ್ಟ ಅಂದ್ರೆ ಈ ಮುಖ ಇಡೀ ದಿನ ಮುಖ ನೋಡಂಗಿಲ್ಲ ನಾನು, ಹಂಗೆ ಇರುತ್ತೆ. ಹೋಗಿ ಹೇರ್ ಕಟಿಂಗ್ ಮಾಡಿಸ್ಕೊಂಬೋಗಿ, ತಲೆ ಸ್ನಾನ ಮಾಡಿಸ್ಕೊಡ್ತೀನಿ.
ಕರಡಿ ಥರ ಕಾಣಿಸ್ತಿದ್ಯಾ.
ಇವಾಗಲೇ
ಇವನಿಗೆ ಹೇರ್ ಕಟ್ ಮಾಡಿಸ್ಬೇಕು, ಅದಕ್ಕೆ ನನ್ನ ಕೆಲಸ ಎಲ್ಲ ಆಗಿದೆ, ಬಟ್ ಸ್ನಾನ ಆಗಿಲ್ಲ, ಎಲ್ಲ ಒರೆಸಿ ಕ್ಲೀನ್ ಮಾಡೋದೇ ಟೈಮ್ ಆಗೋಯ್ತು.
ಅವಾಗಲೇ ನಂಗೆ ಕೇಳಿಸ್ತು, ರೀ ಎದಾಕುವ ಎಂಟು ಇಪ್ಪತ್ತೈದಾಗಿದೆ ಅಂತ.
ಚಿಂಟುಗೆ ಹೇರ್ ಕಟಿಂಗ್ ಕಳಿಸ್ಬಿಟ್ಟು ಆಮೇಲೆ ಇವನಿಗೆ ಸ್ನಾನ ಮಾಡಿಸ್ಬಿಟ್ಟು ಸ್ನಾನ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಇವಾಗ ಮಗಳನ್ನ ಕಳಿಸುವಂಥದ್ದು, ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡುವಂಥದ್ದು. Okay okay done. Okay friends, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನನಗೆ ಇಲ್ಲಿ ಮೆಂತ್ಯ ಮುದ್ದೆ ಮಾಡ್ಕೊತಾ ಇದ್ದೀನಿ, ಚಿಂಟುಗೆ ಏನು ಮ್ಯಾಗಿ ಮಾಡ್ತಾಯಿದ್ದೀನಿ. ಅವನಿಗೆ ಮ್ಯಾಗಿ ಮ್ಯಾಗಿ ಬೇಕಂತೆ.
ಒಬ್ಬೊಬ್ಬರಿಗೆ ಒಂದೊಂದು ಅನ್ನೋ ಥರ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಕೆಳಗಡೆ ಹೋಗ್ಬಿಟ್ಟು ನಿನ್ನೆ millets Malt ಫೋನ್ ಬರ್ತಾಯಿದೆ, ಒಂದು ನಿಮಿಷ ಮಾತಾಡ್ತಾ ಇದ್ದೆ. ಹಾಗೆ ಫೋನ್ ಮಾಡಿದರು, ನಮ್ಮ ಮನೆಯವ್ರು ತಿಂಡಿಗೆ ಬರಲ್ಲ ಅಂತ ಹೇಳಿದರು. ಜೊತೆಗೆ ಏನೋ ಅಲ್ಲಿ ಒಳ್ಳೆ ಥರ ಇದೆ, ಓಕೆ. ತಿಂಡಿಗೆ ಅವ್ರು ಬರಲ್ಲ ಅಂತ ಹೇಳಿದ್ರು. ಅವ್ರಿಗೆ ಹೆಂಗೋ ಪುಳಿಯೋಗರೆಗೋ ಏನಾದರೂ ಮಿಕ್ಸ್ ಮಾಡ್ಕೊಳ್ಳೋಣ ಅಂತಿದ್ದೆ, ಬಟ್ ಬರಲ್ಲ ಅಂತ ಹೇಳಿದ್ದಕ್ಕೆ ಇವಾಗ ಹೊರಗಡೆ ತಿಂಡಿ ತಿನ್ಕೊತಾ ಇದ್ದಾರಂತೆ. ಜೊತೆಗೆ ಮಗನಿಗೆ ಮ್ಯಾಗಿ ಮಾಡೋಣ ಅಂತ ಹೇಳಿ ಜಸ್ಟ್ ಈಗ ತೊಗೊಂಡೆ. ಬಟ್ ಅವರು ತಿಂಡಿ ನಾನೇ ತರ್ತಾ ಇದೀನಿ ಬಿಡು ಮಗನಿಗೆ ಅಂತಂದರು. ನಿನಗೆ ಏನಾದರೂ ಬೇಕಂತ ಬಿಡ, ನಾನು ಮೆಂತ್ಯ ಮುದ್ದೆ ಮಾಡ್ಕೊತಾ ಇದ್ದೀನಿ, ನನಗೇನು ಬೇಡ ಅಂತೆ. ಹಾಗಾಗಿ ಮಗನಿಗೆ ಇಡ್ಲಿ ವಡೆ ತರ್ತಾ ಇದ್ದಾರೆ. ಇನ್ನು ಅವ್ರದ್ದು ಹೊರಗಡೆ ತಿಂಡಿ ಆಗೋಗಿದೆ, ಸ್ವಲ್ಪ ಕೆಲಸ ಇತ್ತು ಅವ್ರಿಗೆ. ಹಾಗಾಗಿ ಕೆಲಸ ಇದ್ದಿದ್ದರಿಂದ ಬೇಗ ಮುಗಿಸ್ಕೊಂಡು, ಸಾರಿ ಅದು ಮಾತಾಡಬೇಕಾದ್ರೆ ಏನಾಗ್ಬಿಡುತ್ತೆ ಗೊತ್ತಾ, ಮಧ್ಯದಲ್ಲಿ ಒಂದು ಮೆಸೇಜ್ ಬರೋದು, ಒಂದು ಏನೋ ಬರೋದಾಗ್ಬಿಡುತ್ತೆ, ಅಥವಾ ಫೋನ್ ಕಾಲ್ ಬರೋದು, ಹಂಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗೋಗುತ್ತೆ. ಈಗ ಟೈಮ್ ಹತ್ತು ಐವತ್ತಾಯಿತು. ಬೆಳಿಗ್ಗೆ ಕೆಲಸ ಆಯಿತು ಅಂತ ಹೇಳಿ ಅವರು ಹೊರಗಡೆ ಹೋಗಿದ್ರು. ಹಾಗೆ ಟೈಮ್ ಆಯಿತು ಅಂತ ಹೇಳಿ ತಿಂಡಿ ತಿನ್ಕೊಂಡು ನಮಗೂ ಯಾವ ಥರದ ಅಂತ ಕೇಳಿದರು ಅಷ್ಟೇ, ಇನ್ನೇನಿಲ್ಲ. ಇನ್ನೇನು ಮಗನಿಗೆ ತರ್ತಾ ಇದ್ದಾರೆ. ನಾನು ಮ್ಯಾಗಿ ಮಾಡೋಣ ಅಂದ್ಕೊಂಡೆ, ಬಟ್ ಸ್ಕಿಪ್ ಅಷ್ಟೆ. ಚಿಂಟುಗೆ ಮ್ಯಾಗಿ ಇಲ್ಲ ಇವತ್ತು, ನಾಳೆ ಮಾಡೋಣ. ನಿಮ್ಮಪ್ಪ ಹೆಂಗೂ ತರ್ತಾ ಇದ್ದಾರಲ್ಲ, ಆಯಿತಾ? ಚಿಂಟು ಇಡ್ಲಿ ವಡೆ ಕೇಳ್ದ, ಇಡ್ಲಿ ವಡೆ ಬೇಕು ಅಂತ, ಹಂಗಾಗಿ ಅವನು ಇಡ್ಲಿ ವಡೆ. ನನ್ನ ಒಬ್ಬಳಿಗೆ ನಾನು ಇವಾಗ ಮೆಂತ್ಯ ಮುದ್ದೆ ಮಾಡ್ಕೊತೀನಿ. ನಿನ್ನೆ ನಮ್ಮ ಮನೆಯವ್ರು ಚಿಲ್ಲಿ ಚಿಕನ್ ಮಾಡಿದರು, ಬಟ್ ಚೆನ್ನಾಯಿತು. ಒಂಥರ ಕುಕ್ಕರಲ್ಲಿ ಹಾಕ್ಬಿಟ್ಟು ಮಾಡಿದರು. ಯಾವಾಗಲೂ ಹಾಗೆ ಪಾತ್ರೆಯಲ್ಲೇ ಬೇಯಿಸೋರು, ಕುಕ್ಕರಲ್ಲಿ ಕೂಗ್ಸಿದ್ದು ಅದೊಂದು ಸ್ವಲ್ಪ ಚಿಕನ್ ಉದುದ್ರಾಯಿತು, ಬಟ್ ಚೆನ್ನಾಗಿತ್ತು. ನೈಟ್ ಖಾರ ಖಾರವಾಗಿ, ನಿನ್ನೆ ಮಳೆ ಬೇರೆ ಬಂದಿತ್ತು, ಆ ಮಳೆಗೂ ಚಳಿಗೂ ಖಾರ ಖಾರವಾಗಿ ಚಿಕ್ ಚಿಲ್ಲಿ ಚಿಕನ್ ಗ್ರೇವಿ ಹಾಕ್ಕೊಂಡು ತಿಂದ್ವಿ. ಆ ರೆಸಿಪಿ ಹಾಗೆ ಈ ಒಂದು ಬ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ, ಹಾಗೆ ನೋಡ್ಬೋದು ನೀವು. ಜೊತೆಗೆ ಈಗ ನಾನು ಈ ಒಂದು ಮೆಂತ್ಯ ಮುದ್ದೆ ಹಿಟ್ಟು, ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರಿ, ಸುಷ್ಮಾ ಯಾವ ರೀತಿಯಾಗಿ ಮಾಡ್ತೀರಾ ಅದು ಮೆಂತ್ಯ ಮುದ್ದೆ, ಬೆಲ್ಲ ಕ್ವಾಂಟಿಟಿ, ಚಿಂಟು ಸೌಂಡ್ ಕಡಿಮೆ ಕೊಡೋ, ಬೆಲ್ಲ ಕ್ವಾಂಟಿಟಿ ಎಷ್ಟು ಹಾಕ್ಕೊಳ್ತೀರಾ ಸುಷ್ಮಾ ಅಂತ. ಬಟ್ ಇದೇನು ಗೊತ್ತಾ, ನಾವೇನು ಅಗದು ತಿನ್ನೋದಿಲ್ಲ ಬೆಲ್ಲ, ಗೊತ್ತಾ ಎಷ್ಟು ಹಾಕೋಬೇಕು ಬಿಡಬೇಕು ಅನ್ನೋದಕ್ಕೆ ಒಂದು ಅದೊಂದು ಟೇಸ್ಟ್ ಬೇರೆ ಥರ ಕೊಡುತ್ತೆ. ತುಪ್ಪದ ಜೊತೆ ಹಚ್ಕೊಂಡು ತಿಂತಾಯಿದ್ರೆ ಆ ಬೆಲ್ಲ ಹಾಕ್ಕೊಂಡು ಅದು ಟೇಸ್ಟೇ ಬೇರೆ ಥರ ಕೊಡುತ್ತೆ. ಬಟ್ ಇದನ್ನು ಏನು ನಾವು ಬರೀ ತುಪ್ಪದ ಜೊತೆನೇ ತಿನ್ನಬೇಕು ಅನ್ನೋದೇನಿಲ್ಲ, ಬೆಲ್ಲ ಹಾಕದೆ, ವಿತೌಟ್ ಬೆಲ್ಲ ಹಾಕದೆ ನಾರ್ಮಲ್ ರಾಗಿ ಮುದ್ದೆ ಹೇಗೆ ಮಾಡ್ತೀವಿ ಅದೇ ಥರನೇ ಮಾಡಿ ಬೆಳಗ್ಗೆ ಹೊತ್ತು ಸಾಂಬಾರು ಜೊತೆನೂ ಕೂಡ ನಾವು ತಿನ್ಬೋದು. ಬಟ್ ಆದಷ್ಟು ಇದನ್ನು ಖಾಲಿ ಹೊಟ್ಟೆಲಿ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ನನಗೆ ಅವಾಗೆಲ್ಲ ನಾವೆಲ್ಲ ಮೆಚೂರ್ ಆದಾಗ ಸುಮಾರು ಆರು ತಿಂಗಳವರೆಗೂ ತಿನ್ನಿಸಿದ್ರು. ಬಟ್ ಆಮೇಲೆ ಆಮೇಲೆ ಮಧ್ಯದಲ್ಲೂ ಅಮ್ಮ ಮಾಡಿ ಕೊಡೋರು, ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತಿನ್ನಬೇಕು ಅಂತ. ಜೊತೆಗೆ ಬಾಣಂತನ ಬಾಣಂತಿಯಲ್ಲೂ ಕೂಡ ನಮಗೆ ಮಾಡಿ ಕೊಟ್ಟಿದ್ರು. ಯಾಕಂದರೆ ಇದರಲ್ಲಿ ಯಾವುದೇ ಕಾರಣಕ್ಕೂ ಶೀತದ ಪದಾರ್ಥ ಅನ್ನೋ ಥರ ಯಾವುದೂ ಇಲ್ಲ. ಮೆಂತ್ಯ ತುಂಬಾ ಒಳ್ಳೆಯದು ಸೊಂಟಕ್ಕೆ. ಅದು ಬಾಣಂತಿಯರಲ್ಲಿ ಉದ್ದಿನಕಾಳು, ಮೆಂತ್ಯ ಇವೆಲ್ಲನೂ ತಿಂದರೆ ದಪ್ಪ ಆಗೋಗ್ಬಿಡ್ತಾರೆ ಅಂತ ಎಷ್ಟೋ ಜನ ತಲೆಯಲ್ಲಿ ಇರುತ್ತೆ. ಬಟ್ ನಮ್ಗೆ ಆ ಟೈಮಲ್ಲಿ ಬೋನ್ಸ್ಗೆ ಸ್ವಲ್ಪ ಸ್ಟ್ರೆಂತ್ ಬೇಕು ಅಂತಂದರೆ, ಜೊತೆಗೆ ಹಾಲು ಹೆಚ್ಚಿಗೆ ಬರಬೇಕು ಅಂತಂದರೆ ಉದ್ದಿನ ಕಾಳಲ್ಲಿ ಅಥವಾ ಉದ್ದಿನ ಹಿಟ್ಟು ಏನಿದೆ ಅದ್ರ ಅದನ್ನು ಸ್ವಲ್ಪ ಸೇರಿಸಿದ್ರೆ ಹಾಲು ಚೆನ್ನಾಗಿ ಬರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಂಗಾಗಿ ನನಗೆ ಅಮ್ಮ ಅಂದರೆ ಬಾಣಂತಿಯಲ್ಲಿ ಅಂದರೆ ಒಂದು ಅಟ್ಲೀಸ್ಟು ನಮ್ಮ ಒಂದು ಎರಡು ತಿಂಗಳಾದರೂ ಮಗುಗೆ ತುಂಬಿರಬೇಕು. ಎರಡು ತಿಂಗಳು ತುಂಬಿದ ಮೇಲೆ ನೀವು ತೊಗೊಂಡ್ರೆ ಬೆಟರ್. ಯಾಕಂದರೆ ಜೀರ್ಣ ಆಗದೆ ಹೋಗ್ಬಿಟ್ರೆ ಕೆಲವೊಬ್ರಿಗೆ ಏನಂತಂದರೆ ಗೋಧಿ, ಉದ್ದಿನಕಾಳು, ಮೆಂತ್ಯ ಇದೆಲ್ಲ ಸ್ವಲ್ಪ ಜೀರ್ಣ ಆಗೋದಿಲ್ಲ ಕೆಲವೊಬ್ಬರಿಗೆ. ಯಾಕಂದರೆ ಸಿಸರೇನೆಲ್ಲ ಆಗಿರತ್ತಲ್ಲ, ಅವರಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಒಂದು one and half month two months ಆದಮೇಲೂ ಕೂಡ ನೀವು ತೊಗೋಬೋದು. ನನಗೆ ಅಮ್ಮ ಕೊಡ್ತಾಯಿದ್ರು. ನನಗೆ ಮೊದಲನೇದು ನಾರ್ಮಲ್ ಡೆಲಿವರಿ ಎಲ್ಲ ಒಂದುವರೆ ತಿಂಗಳಿಗೆಲ್ಲ ಕೊಟ್ಟಿದ್ದಾರೆ ನಂಗೆ ಅಮ್ಮ. ಇದನ್ನು ಮುದ್ದೆ ಮಾಡಿಬಿಟ್ಟು ತೆಳುಗೆ ಮುದ್ದೆ ಮಾಡಿಕೊಟ್ಟು ತುಪ್ಪ ಹಾಕಿಬಿಟ್ಟು ಕೊಡೋರು ಬೆಳಗ್ಗೆ ಹೊತ್ತು ತಿನ್ನೋದಕ್ಕೆ. ಚೆನ್ನಾಗಿ ಇತ್ತು. ಯಾಕಂದರೆ ನನ್ನ ಮಗಳಿಗೆ ನನಗೆ ಜಾಸ್ತಿ ಅಷ್ಟಾಗಿ ಅವಳಿಗೆ ಫೀಡಿಂಗ್ ಮಾಡೋದಕ್ಕೆ ಅಷ್ಟು ಫಿ ಹಾಲು ಬರ್ತಾ ಇರಲಿಲ್ಲ ಅವಳಿಗೆ. ಬಟ್ ಮಗನಲ್ಲಿ ತುಂಬ ಚೆನ್ನಾಗಿತ್ತು, ಮಗಳಿಗೆ ಸ್ವಲ್ಪ ಕಷ್ಟ ಆಗಿತ್ತು. ಹಾಗಾಗಿ ಅವಾಗೆಲ್ಲ ಸುಮಾರು ಸರ್ಕಸ್ ಮಾಡಿದ್ರು ಅಮ್ಮ. ಸಬ್ಸಿಗೆ ಸೊಪ್ಪು, ಕಾಶಿ ಸೊಪ್ಪು, ಆಮೇಲೆ ಈ ಥರ ಉದ್ದಿನ ಹಿಟ್ಟು, ಆಮೇಲೆ ಇನ್ನು ಬೀಟ್ರೂಟು, ಕ್ಯಾರೆಟು, ತರಕಾರಿಗಳು ಅಂತ ಅಂದರೆ ಪಥ್ಯ ಇರುತ್ತೆ ಊಟ ಕೆಲವೊಂದು. ಅದರಲ್ಲೂ ಇವಾಗ ಹೇಗೆ ನನ್ನ ಮಗಳು ಮೆಚೂರ್ಡ್ ಆದಾಗ ಮಾಡಿದ್ವಿ ಹಾಗೆ ಎಲ್ಲ ಸ್ವಲ್ಪ ಪಥ್ಯ ಇರುತ್ತೆ. ಅದನ್ನೆಲ್ಲ ಕೊಟ್ಟು ಮಾಡಿ ಏನೆಲ್ಲ ಮಾಡಿದ್ರು. ಬಟ್ ಅವೇನಿದ್ರು ಎಷ್ಟು ಬರ್ಬೇಕು ಅಷ್ಟೇ ಬರೋದು ಕೆಲವೊಂದು ಟೈಮಲ್ಲಿ ಅಷ್ಟೇ. ಇವಾಗ ನಾನು ಒಬ್ಬಳಿಗೆ ಒಂದೇ ಒಂದು ಸಣ್ಣ ಮುದ್ದೆ ಮಾಡ್ಕೊಳ್ತೀನಿ. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತಲೂ ಕೂಡ ತೋರಿಸ್ತೀನಿ, ಯಾರಿಗೆ ಗೊತ್ತಿಲ್ಲ ಅವರಿಗೆ. ಅದ್ರ ಜೊತೆಗೆ ನಿನ್ನೆ ನಮ್ಮ ಮನೆಯವ್ರ ಜೊತೆ ಮಾತಾಡಿಕೊಂಡು ಮಾಡಿದಂಥ ಒಂದು ಚಿಲ್ಲಿ ಚಿಕನ್ ಕ್ಲಿಪ್ಪಿಂಗ್ಸು ಕೂಡ ಆ್ಯಡ್ ಮಾಡ್ತೀನಿ ಇದಕ್ಕೆ. ಓಕೆ, ಬನ್ನಿ ಮಾಡೋಣ ಮುದ್ದೆನ. ಈಗ ಇಲ್ಲಿ ನಾನು ಬೆಲ್ಲ, ಏನಪ್ಪ ಅಂದರೆ ಬೆಲ್ಲ, ಗಟ್ಟಿ ಬೆಲ್ಲ ಇದ್ದರೆ ಅದನ್ನು ನೀವು ಪೌಡ್ರು ಮಾಡಿಬಿಟ್ಟು ನೀರಿನ ಜೊತೆಗೆ ಹಾಕಿ ಕುದಿಸ್ಕೊಂಡು ಏನಾದರೂ ಸೋಸ್ಕೊಡೋರು ಸೋಸ್ಕೋಬೋದು. ಇಲ್ಲ ಅಂತಂದರೆ ನಾನು ಈ ಥರ ಬೆಲ್ಲ ಪಾಕ ಮಾಡಿ ಇಟ್ಕೊಂಡಿರ್ತೀನಿ, ನಿಮಗೆಲ್ಲರಿಗೂ ಗೊತ್ತು. ಇದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ಮಾಡೋಣ. ನಾನಿವತ್ತು ನನ್ನ ಒಬ್ಬಳಿಗೆ ಮೆಂತ್ಯ ಮುದ್ದೆ ಮಾಡ್ಕೊಳ್ತಾ ಇರೋದ್ರಿಂದ ಇದು ಬಂದು ಒಂದು ಮುಕ್ಕಾಲು ಕಪ್ಪಷ್ಟು ಮುಕ್ಕಾಲು ಕಪ್ಪಷ್ಟು ನಾನು ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ನಾನಿಲ್ಲಿ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಬೆಲ್ಲದ ಸಿರಪ್ ಆ್ಯಡ್ ಮಾಡೋದ್ರಿಂದ ಅರ್ಧ ಕಪ್ಪಷ್ಟು ನಾನು ನೀರು ತಗೊಂಡೆ.
ನೀವು ಬೆಲ್ಲದ ಸಿರಪ್ ಇಲ್ಲ ಅನ್ನೋರು ನೀವು ಎಷ್ಟು ಹಿಟ್ಟು ತೊಗೊತೀರಾ, ಒಂದು ಕಪ್ ಹಿಟ್ಟು ತೊಗೊಂಡ್ರೆ ಒಂದು ಕಪ್ ನೀರು ಹಾಕ್ಕೊಳ್ಳಿ, ಅರ್ಧ ಕಪ್ ಹಿಟ್ಟು ತೊಗೊಂಡ್ರೆ ಅರ್ಧ ಕಪ್ ನೀರು ಹಾಕ್ಕೊಳ್ಳಿ. ಬೆಲ್ಲದ ಸಿರಪ್ನ ಸೇರಿಸೋದ್ರಿಂದ ನಾನಿಲ್ಲಿ ಮುಕ್ಕಾಲು ಕಪ್ ಹಿಟ್ಟಿಗೆ ಮುಕ್ಕಾಲು ಕಪ್ಪಷ್ಟೇ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಬೆಲ್ಲದ ಸಿರಪ್ಪು ಸೇರಿಸಿ ಇದು ಮುಕ್ಕಾಲು ಕಪ್ ಆಗಿದೆ. ಸ್ವಲ್ಪ ಕುದಿಬೇಕು ನಾನು ಹೇಳ್ದಂಗೆ, ಯಾಕಂದರೆ ಕೆಲವೊಬ್ರು ಕನ್ಫ್ಯೂಷನ್ ಆಗಬಾರ್ದು, ಸ್ಟಾರ್ಟಿಂಗ್ ಯಾರಾದರೂ ಮಾಡ್ಕೊಂಡು ತಿನ್ನೋರಿದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗಿಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಹೇಳ್ತಾ ಇರುವಂಥದ್ದು. ಹಾಗೆ ಇದಕ್ಕೆ ಸ್ವಲ್ಪ ತುಪ್ಪನೂ ಕೂಡ ಸೇರಿಸ್ಕೊತೀನಿ ಈಗಲೇ. ಸ್ವಲ್ಪ ಹಿಟ್ಟು ಬೇಯಬೇಕಾದ್ರೆ ಸ್ವಲ್ಪ ತುಪ್ಪನೂ ಕೂಡ, ಅಲ್ಲ ನೀರಿಗೇ ಸ್ವಲ್ಪ ತುಪ್ಪನೂ ಕೂಡ ಸೇರಿಸಿ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕುದಿ ಬರಲಿ. ನಾರ್ಮಲ್ ರಾಗಿ ಮುದ್ದೆಲ್ಲ ಯಾವ ರೀತಿಯಾಗಿ ಮಾಡ್ತೀರಾ ಅದೇ ಥರನೇ, ಬಟ್ ಗಂಟಾಗದಿರೋ ಥರ ನೋಡ್ಕೋಬೇಕು. ಸ್ಟಾರ್ಟಿಂಗ್ ಯಾರಾದರೂ ನೀವು ಗಂಟಾಗ್ಬಿಡತ್ತೆ ನಾನು ಮಾಡಬೇಕಾದ್ರೆ ಅಂತಂದರೆ ನೀವೇನು ಮಾಡಿ ಅಂದರೆ, ಇದರಲ್ಲಿ ಒಂದು ಕಾಲು ಭಾಗದಷ್ಟು ತೊಗೊಂಡು ನೀರನ್ನು, ಆ ಹಿಟ್ಟನ್ನು ಅದನ್ನು ನೀವು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಈ ಥರ ನೀರು ಕುದಿಬೇಕಾದ್ರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ರಾಗಿ ಮುದ್ದೆ ಎಲ್ಲ ಮಾಡ್ಕೊತೀವಲ್ಲ ಗಂಜಿ, ಆ ಥರ ಮಾಡಿಕೊಂಡು ಆನಂತರ ಹಿಟ್ಟು ಹಾಕಿನೂ ಕೂಡ ನೀವು ಬೇಯಿಸ್ಕೋಬೋದು. ಈ ಥರ ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಕುದಿಬೇಕಾದ್ರೆ ನಾನಿಲ್ಲಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉರಿನೂ ಕೂಡ ಕಡಿಮೆ ಮಾಡೋಣ, ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ನಾನು ಒಬ್ಳಿಗೆ ಮಾಡ್ಕೊಳ್ತಾ ಇರೋದ್ರಿಂದ ನಾನು ತೋರಿಸ್ತಾ ಇದ್ದೀನಿ ಕಡಿಮೆ ಕ್ವಾಂಟಿಟಿಯಲ್ಲಿ. ಒಬ್ಬರಿಗೆ ಒಂದು ಒಂದು ಕಪ್ ಅಥವಾ ಒಂದು ಮುಕ್ಕಾಲು ಕಪ್ಪಷ್ಟು ಮಾಡಿಕೊಂಡ್ರು ಸಾಕಾಗತ್ತೆ. ಇಷ್ಟೇ ಫ್ರೆಂಡ್ಸ್, ಇದು ನೀರಳತೆನೂ ಕೂಡ ಗೊತ್ತಾಗಿದೆ ಅನ್ಕೊತೀನಿ ನಿಮಗೆಲ್ಲರಿಗೂ. ಇಷ್ಟೇ. ಇದು ನಾವು ಚೆನ್ನಾಗಿ ಪ್ರ ಅಂದರೆ ಗೋಧಿ, ಮೆಂತ್ಯ, ಉದ್ದಿನಕಾಳು ಎಲ್ಲ ಚೆನ್ನಾಗಿ ಹುರಿದಿರೋದ್ರಿಂದ ಇನ್ನು ತುಂಬ ಹೊತ್ತು ಇದನ್ನು ಬೇಯಿಸ್ಬೇಕು ಅನ್ನೋಂಗೆಲ್ಲ ಏನಿಲ್ಲ, ಎಲ್ಲ ಹದವಾಗಿ ಹುರಿದು ಇಟ್ಟಿರ್ತೀವಿ. ಹಂಗಾಗಿ ತುಂಬ ಹೊತ್ತು ಬೇಯಿಸೋದೇನು ಬೇಡ, ಜಸ್ಟ್ ಇಷ್ಟೇ ನೋಡಿ. ನೀವು ಎಷ್ಟು ಕಪ್ ಹಿಟ್ಟು ತೊಗೊತೀರಾ ಅಷ್ಟೇ ಕಪ್ಪಷ್ಟು ನೀರು ತೊಗೊಳ್ಳಿ. ಬೆಲ್ಲದ್ದೇನಾದರೂ ಸಿರಪ್ ಇದ್ದರೆ ನೀವು ಅರ್ಧ ಕಪ್ ನೀರು, ಕಾಲು ಕಪ್ಪು ಬೆಲ್ಲದ ಸಿರಪ್ಪು ಈ ಥರ ತೊಗೊಂಡ್ರೆ ಅದು ಸರಿ ಬರುತ್ತೆ. ಇಷ್ಟೇ ಫೈನಲಿ ಈಗ ಆಯಿತು. ಇದನ್ನು ಒಂದು ಎರಡೇ ಎರಡು ನಿಮಿಷ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದೇ ಏನು ಒಂದು ಪ್ಯಾನ್ ಬಿಸಿ ಇದೆ, ಈ ಪ್ಯಾನ್ ಬಿಸಿ ಇದೇ ಬಿಸಿಲಿ ಇರಲಿ. ಇದು ಒಂದು ಎರಡು ನಿಮಿಷ ಹೀಗೆ ಇದನ್ನು ಪ್ಲೇಟ್ ಮುಚ್ಚಿಟ್ಬಿಟ್ಟು ಇಡೋದು. ಅದೆಷ್ಟು ನೀಟಾಗಿ ನೋಡಿ ಅದೆಲ್ಲ ಇದೆಲ್ಲ ಬಿಡುತ್ತೆ, ಕಡಾಯಿನ ಬಿಡುತ್ತೆ, ಹಿಟ್ಟು ಎಲ್ಲೂ ಕೂಡ ಅಂಟೋದಿಲ್ಲ. ಹಿಟ್ಟು ಹಾಕಿದ್ವಿ, ಜಸ್ಟ್ ಮಿಕ್ಸ್ ಮಾಡಿದ್ವಿ. ಈಗ ಒಂದು ಎರಡು ನಿಮಿಷ ಇದೇ ಬಿಸಿಲಿ ಇದನ್ನು ಮುಚ್ಚಿಡೋಣ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ, ಆಫ್ ಮಾಡಿ ಇಟ್ಟಿರೋ ಅಂಥದ್ದು.
ಈಗ ಅಲ್ಲಿ ಫೈನಲಿ ಎರಡು ನಿಮಿಷ ಆಗಿದೆ ನೋಡಿ. ಪ್ಲೇಟಲ್ಲಿ ಹೊಗೆ ಹೋಗ್ತಾ ಇರೋದು ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ಹೊಗೆ ಹೋಗ್ತಾ ಇದೆ. ನೀರೆಲ್ಲ ಅದ್ರದ್ದು ಹಬೆ ನೀರೆಲ್ಲ ಇಲ್ಲಿ ಸೇರಿದೆ. ಈ ರೀತಿ ಒಂದು ಎರಡು ನಿಮಿಷ ಬಿಸಿಲಿ ನಾವು ಮುಚ್ಚಿಟ್ರೆ ಸಾಕದನ್ನು, ಸುಮಾರು ಹೊತ್ತೇನು ಬೇಡ. ಹಿಟ್ಟು ಕೂಡ ನಿಮಗೆ ಎಲ್ಲೂ ಕೈಗೆ ಒಂದು ಚೂರು ಅಂಟಲ್ಲ, ಯಾಕಂದ್ರೆ ನಾವು ತುಪ್ಪ ಎಲ್ಲ ಹಾಕಿದ್ದೀವಲ್ಲ ಬೇಯಿಸ್ಬೇಕಾದ್ರೆ, ಮತ್ತು ಎಷ್ಟು ಸಾಫ್ಟಾಗಿರುತ್ತೆ ನೋಡಿ. ಈಗ ಇದನ್ನು ನಾನು ಉಂಡೆ ಕಟ್ಕೊಳ್ತೀನಿ ಅಷ್ಟೆ. ಚೂರು ಇಲ್ಲೇ ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಪ್ಯಾಕೆಟಿಗೆ ಹಾಕ್ಕೋಬೇಕು. ಅಲ್ಲ, ಪ್ಯಾಕೆಟಿಂದ ಇವಾಗ ಓಪನ್ ಮಾಡಿದೆ, ಬಾಕ್ಸಿಗೆ ಹಾಕ್ಕೋಬೇಕು, ಹಾಗಾಗಿ ಪ್ಯಾಕೆಟಲ್ಲೇ ಹಾಕ್ಕೊತಾ ಇದ್ದೀನಿ. ಇಷ್ಟೆ ಉಂಡೆ ಕಟ್ಕೊಳ್ಳೋದು. ಒಬ್ಬರಿಗೆ ನೋಡಿ ಒಂದು ಮುಕ್ಕಾಲು ಕಪ್ ಹಿಟ್ಟು ಮಸ್ತ್ ಇದು. ತಿಂತಾಯಿದ್ರೆ ಅಬ್ಬಾ ಎಂಥ ರುಚಿ ಅಂತೀರಾ. ಫೈನಲಿ ಈಗ ಮುದ್ದೆ ರೆಡಿ ಇದೆ. ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇರುವಂಥದ್ದು. ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ ಇದು. ರೆಡಿ. ಜೊತೆಗೆ ಇದನ್ನು ಬರೀ ಹೆಣ್ಮಕ್ಳೇ ತಿನ್ನಬೇಕು, ಬರೀ ಹೆಣ್ಮಕ್ಳಿಗೆ ಮಾತ್ರ ಮಾಡಿರೋ ಅಂಥದ್ದು ಅನ್ನೋದೆಲ್ಲ ಏನೂ ಇಲ್ಲ. ಗಂಡು ಮಕ್ಳು ಕೂಡ ಇದನ್ನು ತಿನ್ಬೋದು. ಯಾಕೆ ಅಂದರೆ ಗಂಡು ಮಕ್ಳಿಗೂ ಕೂಡ ಸೊಂಟ ಅನ್ನೋದಿದೆ, ಅವ್ರಿಗೂ ಪಾಪ ಎಷ್ಟು ಕೂತು ಎಲ್ಲ ಕೆಲಸ ಮಾಡ್ತಾರೆ, ಅವ್ರಿಗೂ ಕೂಡ ಸೊಂಟ ನೋವು ಬರೋದು ಸಹಜ ಅಲ್ವಾ. ಬನ್ನಿ ಸರ್, ಚಿಂಟು ಸರ್, ನಿಮ್ಮಪ್ಪ ಬರೋವರೆಗೂ ಒಂದೆರಡು ತುತ್ತು ತಿನ್ ಬನ್ನಿ, ಮೆಂತ್ಯ ಮುದ್ದೆ ತಿನ್ನಿಸ್ತೀನಿ ಬಾ.
ಏನು
ಅವರು ಕೂಡ ತಿನ್ಬೋದು. ನಿಮ್ಮನೇಲೂ ಕೂಡ ಗಂಡು ಮಕ್ಳು ಯಾರಾದರೂ ಇದ್ದರೆ ಅವ್ರಿಗೂ ತಿನ್ನಿಸಿ. ಪಾಪ ಬರೀ ಹೆಣ್ಮಕ್ಳು ನಾವು ಮಾತ್ರ ಕಷ್ಟಪಡ್ತೀವಿ, ನಮಗೆ ಮಾತ್ರ ಸೊಂಟ ನೋವು ಬರುತ್ತೆ, ಗಂಡು ಮಕ್ಳಿಗೆ ಏನು ಬರೋದೇ ಇಲ್ಲ ಅನ್ನೋದೆಲ್ಲ ಏನೂ ಇಲ್ಲ, ಪಾಪ ಅವ್ರಿಗೂ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿರುತ್ತೆ. ನೀರು ಅಳತೆ ಹಾಕ್ಕೊಳ್ಳೋದು ಕೆಲವೊಂದು ಟೈಮಲ್ಲಿ ನನಗೂ ನೀರನ್ನು ಎರಾಬಿರಿ ಹಾಕ್ಬಿಡ್ತೀನಿ. ಅಳತೆ ಮಾಡಿ ಹಾಕಿದರೆ ಕರೆಕ್ಟಾಗಿ ಮಾಡ್ತೀನಿ, ಅಳತೆ ಮಾಡದೆ ಏನಾದರೂ ಹಾಕಕ್ಕೆ ಹೋದಾಗ ಸ್ವಲ್ಪ ತೆಳು ಗಟ್ಟಿ ಅನ್ನೋ ಥರ ಆಗ್ಬಿಡುತ್ತೆ. ಇವತ್ತು ಕರೆಕ್ಟಾಗಿ ಮುಕ್ಕಾಲು ಕಪ್ಪಿಗೆ ಮುಕ್ಕಾಲು ಕಪ್ ಹಾಕಿರೋದ್ರಿಂದ ಕರೆಕ್ಟಾಗಿ ಆಗಿದೆ. ತೊಳ ಮೆತ್ತಗಿದೆ. ನಾನು ಸ್ವಲ್ಪ ಮಕ್ಕಳಿಗೆಲ್ಲ ತುಪ್ಪ ಎಲ್ಲ ಜಾಸ್ತಿ ಹಾಕಿ ತಿನ್ನಿಸ್ತೀನಿ. ಅಗದು ಕೂಡ ತಿನ್ಬೋದು ನೀವು. ಇಷ್ಟು ಕಹಿ ಸ್ವಲ್ಪ ಇಷ್ಟಪಡೋರು ಅಗದ್ರೆ ನಿಮ್ಗೆ ಆ ಕಹಿ ಫ್ಲೇವರ್ ಗೊತ್ತಾಗುತ್ತೆ. ಇದು ಸೂಪರ್. ಬಟ್ ಸ್ವಲ್ಪ ಕಹಿ ಫೀಲ್ ಕೊಡುತ್ತೆ, ಯಾಕಂದರೆ ಮೆಂತ್ಯ ಅದ್ರಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿರುತ್ತೆ. ತೊಳು ಚೆನ್ನಾಗಿದೆಯಾ?
ಹ್ಞೂ
ಅಗದು ತಿಂದು ನೋಡು, ಇನ್ನೂ ಚೆನ್ನಾಗಿದೆ. ಬೆಲ್ಲ
ಅವಾಗ ಒಂದು ಹಾಕೊಳ್ಳೋದು
ಬೆಲ್ಲ ಹಾಕಿರೋದ್ರಿಂದ
ಅವಾಗಿಂದ ಅಗಿತಾನೆ ಇರೋದು.
ನನಗೆ ಸ್ವಲ್ಪ ಅಗದು ತಿನ್ನೋಕ್ಕೆ ಇಷ್ಟಪಡ್ತೀನಿ. ಎರಡು ಚಟ್ನಿಗೆ ಒಂದು ಡ ಅಥವಾ ಎರಡು ಇಡ್ಲಿ ಎರಡು ವಡೆಗೆ ಒಂದು ಡಬ್ಬ ಚಟ್ನಿ.
ಸ್ಪೂನ್ ತೊಗೊಂಬರ ಹಾಕೊಡ್ತೀನಿ.
ಇದೆಲ್ಲ ಹೆವಿ ಪ್ಲಾಸ್ಟರ್ಗಳು ಅಂಟಿಸಿರ್ತಾರೆ. ಬೆಳಗ್ಗೆ ನನಗಂತೂ ತಿಂಡಿ ಬೇಡ, ಚಿಂಟುಗೆ ಒಬ್ಬಂಗೆ ತೊಗೊಂಬನ್ನಿ ಅಂತ ಹೇಳಿದ್ರೆ ನಮ್ಮ ಮನೆಯವ್ರು ನನಗೂ ಸೇರಿಸಿನೇ ತೊಗೊಬಂದಿದ್ರು. ಜೊತೆಗೆ ನಾನು ಚಿಂಟು ಇಬ್ಬರು ಕೂಡ ಮೆಂತ್ಯ ಮುದ್ದೆನ ಅರ್ಧ ಅರ್ಧ ತಿಂದಿದ್ರಿಂದ ಓಕೆ ತಿನ್ನೋಣ ಅಂತ ಅನ್ನಿಸ್ತು. ಕಣ್ಮುಂದೆ ನೋಡ್ತಾಯಿದ್ರೆ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಇದೊಂದು ಸಾಂಬಾರಲ್ಲಿ ಎಷ್ಟು ಈರುಳ್ಳಿ ಹಾಕಿದ್ರು ಅಂದರೆ, ಇಡ್ಲಿ ಸಾಂಬಾರು ಕೊಟ್ಟಿದ್ದರು, ಅದಕ್ಕೆ ಸಾಂಬಾರು ಕೃಷ್ಣ ಗಾರ್ಡನ್ ಅನ್ನೋ ಹೋಟೆಲಿಂದ ತಂದಿದ್ದಿದ್ದು. ಆ ಸಾಂಬಾರು ಈರುಳ್ಳಿ ಬರುತ್ತೆ ನೋಡಿ, ಸಖತ್ತು ಹಾಕಿದ್ರು ಮಾತ್ರ. ನನಗೂ ನಮ್ಮ ಚಿಂಟುಗೆ ಇಬ್ರಿಗೂ ಮಧ್ಯಾಹ್ನ ಊಟನೇ ಬೇಡ ಅನ್ನೋ ಥರ ಹೊಟ್ಟೆ ತುಂಬೋಯಿತು. ಯಾಕಂದರೆ ಬೆಳಗ್ಗೆ ಮೆಂತ್ಯ ಮುದ್ದೆ ತಿಂದಿದ್ದು, ಆಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅವರು ಇಡ್ಲಿ, ವಡೆ, ಮಸಾಲೆ ದೋಸೆ ಎಲ್ಲ ತಂದ್ರಲ್ವ, ಅದನ್ನೆಲ್ಲ ನಾನು ಚಿಂಟು ಇಬ್ಬರು ತಿಂದ್ವಿ. ಹಾಗಾಗಿ ಮಧ್ಯಾಹ್ನ ನನಗೂ ಚಿಂಟುಗೆ ಇಬ್ರಿಗೂ ಊಟ ಬೇಡವಾಗಿತ್ತು. ಈಗ ಬರೀ ಅಪ್ಪ ಮಗಳಿಗೆ ಮಾತ್ರ ಇಲ್ಲಿ ಅಡುಗೆ ಮಾಡುವಂಥದ್ದು. ಹಾಗಾಗಿ ಹೀರೆಕಾಯ್ದು ದಾಲ್ ಟೈಪಲ್ಲಿ ಮಾಡಿಬಿಡೋಣ ಅಂತ. ಕೆಲವೊಂದು ಟೈಮಲ್ಲಿ ಹೀರೆಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲನೂ ಕೂಡ ಬಾಣಲಿಯಲ್ಲಿ ಒಗ್ಗರಣೆ ಹಾಕ್ಕೊಂಡು ಬೇಳೆ ಬೇಯಿಸ್ಕೊಂಡು ಮಿಕ್ಸ್ ಮಾಡುವಂಥದ್ದು ಇರುತ್ತೆ. ಕೆಲವೊಂದು ಟೈಮಲ್ಲಿ ಏನು ಮಾಡ್ತೀನಿ ಅಂದರೆ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಕೂಗಿಸ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಆನಂತರ ಅದಕ್ಕೆ ಒಗ್ಗರಣೆ ಹಾಕೋದು ಇರುತ್ತೆ. ಇದು ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೆಯವ್ರಿಗೆ ಈ ಈ ಥರ ಸಾಂಬಾರು ಅಂದರೆ ತುಂಬ ಇಷ್ಟಪಡೋದಂಥದ್ದು. ಸೋರೆಕಾಯಿ ಮತ್ತು ಹೀರೆಕಾಯಿ ಈ ಥರ ಎಲ್ಲ ಹಾಕಿ ಅಥವಾ ನಾರ್ಮಲ್ ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ದಾಲ್ ಥರ ಮಾಡುವಂಥದ್ದು ಅದೆಲ್ಲ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಪಪ್ಪು ಅಂತ ಹೇಳಿ ಮಾಡ್ತೀವಲ್ಲ ಇದು. ನಮ್ಮ ಮನೆಯವ್ರ ಅಣ್ಣಂಗೂ ಕೂಡ ಈ ಥರ ಸಾಂಬಾರು ಭಾಳ ಇಷ್ಟಪಡೋರು ಅವರು ಕೂಡ. ಅಂದರೆ ಅವ್ರಿಗೆ ಖಾರ ಎಲ್ಲ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಅವ್ರಿಗೆ ಲೈಟಾಗಿ ಈ ಥರ ಪಪ್ಪೂಸ್ ತಿನ್ನೋದಕ್ಕೆ ಇಷ್ಟಪಡ್ತಿದ್ರು. ಎಷ್ಟೊಂದು ವೆರೈಟಿ ಪಪ್ಪುಗಳೆಲ್ಲ ತರಿಸೋರು. ನನಗೆ ಆವಾಗಲೇ ಗೊತ್ತಾಗಿದ್ದು ಈ ಥರದ್ದು ಒಂದು ಸಾಂಬಾರು ಇದೆ ಅಂತ. ಯಾಕಂದರೆ ನಾವು ಮದ್ದೂರು ಮಂಡ್ಯ ಸೈಡೆಲ್ಲ ಈ ಥರ ಎಲ್ಲ ಪಪ್ಪು ಎಲ್ಲ ತಿಂದು ಅಭ್ಯಾಸ ಇರಲಿಲ್ಲ ನಮಗೇನಿದ್ರು. ಉಪ್ಸಾರು ಉಪ್ಸಾರು ಮೋಸ್ಟ್ ಫೇವ್ರೆಟ್ ಸಾಂಬಾರು ಅಂದರೆ. ಹಾಗಾಗಿ ಈ ಒಂದು ಸಾಂಬಾರು ಅವರಿಂದ ನನಗೆ ಗೊತ್ತಾಗಿದ್ದು. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಂಟು ಗಂಟೆ ಆಯಿತು.
ಎಂಟು ಗಂಟೆ.
ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಮ್ಮ ಚಿಂಟು ಏನು ಬರಲ್ವಂತೆ, ಹಂಗಾಗಿ ಅವನ್ನ ಇಲ್ಲೇ ಬಿಟ್ಟು ನಾನು ನನ್ನ ಮಗಳು ಕೀ ತೊಗೊಂಬ ಮಗಳೇ ಗಾಡಿಗೆ, ನಾನು ನನ್ನ ಮಗಳು ಇಬ್ಬರು ಕೂಡ ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ.
ಬರ್ತಾ ಇದ್ದೀನಿ.
ಹಾಗೆ ನನ್ನ ಫ್ರೆಂಡ್ ಮನೆಗೂ ಕೂಡ ಹೋಗಬೇಕಾಗಿತ್ತು ಇವತ್ತು. ಟೈಮ್ ಆಗೋಯ್ತು, ನನಗೆ ಹೋಗೋಕ್ಕಾಗಿಲ್ಲ. ಎಂಟು ಗಂಟೆ ಆಗಿರೋದ್ರಿಂದ ನನ್ನ ಫ್ರೆಂಡ್ ಮನೆಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ, ಹಾಗೆ ಸುಮಾರು ದಿನ ಆಯಿತು ಮಕ್ಕಳು ಪಾಪ ಚಾಟ್ಸ್ ಅಂತ ಏನೂ ಕೊಡಿಸಿಲ್ಲ. ಹಾಗಾಗಿ ಚೈತನ್ಗೆ ಒಬ್ಳಿಗೆ ಮಸಾಲೆ ಪುರಿ ತಿನ್ನಿಸ್ಕೊಂಡು ಅವರು ಇಲ್ಲೇ ರೆಸ್ಟ್ ಮಾಡ್ತಿರ್ತಾರೆ. ಹಾಗಾಗಿ ಇವರನ್ನು ಇಲ್ಲೇ ಬಿಟ್ಟು ನಾವು ಹೋಗ್ತಾ ಇದ್ದೀವಿ.
ಬರ್ತಾ ಇಲ್ಲ, ಎದ್ದು ಬಾರೋ ಹೋಗೋಣ, ಟೈಮ್ ಆಯಿತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು.
ಹ್ಞೂ ಬರ್ತಿದ್ದೀನಿ, ನೀವು ಹೋದ್ರೆ ತಾನೇ ಮುಂದಕ್ಕೆ ಹಿಂಗೆ ನಡ್ಕೊಂಡು.
ನಾವು ಗಾಡೀಲಿ ಹೋಗೋದು, ನಡ್ಕೊಂಡು.
ಬಾ ಮಗಳೇ, ನಾವು ಹೋಗೋಣ, ಬಬ್ಬಿ ಹಾಕೊಂಬರ ಬಾ. ಹಾಗಾಗಿ ಪಾಪ ಮಕ್ಳಿಗೆ ಏನು ಅಲ್ಲೇ ಸುಮಾರು ಒಂದು ಎರಡು ತಿಂಗಳು ಆಯಿತು ಅನ್ಕೊತೀನಿ ಒಂದು ಚಾಟ್ಸ್ ಅಂತ ಏನೋ ಮಸಾಲೆ ಪೂರಿ ಅಂತೂ ತಿಂದೇ ಇಲ್ಲ, ಸುಮಾರು ತಿಂಗಳುಗಳೇ ಆಗೋಯ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹ್ಞೂ ಯಾಕೆ ಬಂದ್ಬಿಡು, ಒಂದು ಮೂರು ತಿಂಗಳು ಏನೋ ಆಗಿರಬಹುದು ಅನ್ಕೊತೀನಿ.
ಸುಮಾರು ತಿಂಗಳೇನು ಒಂದು ವರ್ಷ ಆಯ್ತು.
ಓ ಮೈ ಗಾಡ್, ನಾನು ಲೈಟ್ ಆಫ್ ಮಾಡಬೇಕಿತ್ತು.
ಆಫ್ ಮಾಡು. ಇಲ್ಲಂತೂ ಹೆವಿ ಸೊಳ್ಳೆಗಳು ಎಲ್ಲ ಕಡೆ ವಿಂಡೋಗಳು, ರೂಮಲ್ಲೆಲ್ಲ ವಿಂಡೋ ಕ್ಲೋ ವಿಂಡೋ ಎಲ್ಲ ಕ್ಲೋಸ್ ಮಾಡಿದ್ದೀರಾ?
ಹಾರ್ಟ್ ಬ್ರೋಕಿಂಗ್ ಬ್ರೋಕಿಂಗ್.
ಇಲ್ಲಿ ಗಿಡ ಮರಗಳು ಜಾಸ್ತಿ ಇರೋದಕ್ಕೆ ಕಾಣಿಸಲ್ಲ ನಿಮಗೆ.
ಆ ಅಯ್ಯೋ ಕಾಲು ಕಚ್ಚಿತು ಏನೋ, ಪ್ಯಾಂಟ್ ಹಾಕಿದ್ರು ಹಂಗೆ ಕಚ್ತಾವ.
ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಸೊಳ್ಳೆಗಳು ಜಾಸ್ತಿ ಆಗೋಗ್ಬಿಡುತ್ತೆ.
ಅಯ್ಯೋ
ಸಂಜೆ ಆಯಿತು ಸಂಜೆ ಆಯಿತು ಅಂದರೆ ಸಾಕು.
ಎಲ್ಲರೂ ಹೊರಟೋದ್ರು.
ಆಂಟಿ ಬೇರೆ ಇಲ್ಲ. ಚಿಂಟು ನೀಟಾಗಿ ಲಾಕ್ ಮಾಡ್ದಮ್ಮ, ಪುಷ್ ಮಾಡಿ
ನಾನು ಹೊಡಿತೇನೆ.
ಮಾಡಿ ನೋಡಿದೆ.
ಅದಕ್ಕೆ ಇವಾಗ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಒಂದು ಅಯ್ಯೋ ಬೇಡ ಬರವ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಒಂದು ಚಾಟ್ಸ್ ಏನಾದರೂ ತಿನ್ಸ್ಕೊಂಡು ಕರ್ಕೊಂಬರೋಣ ಅಂತ ಹೊರಟಿದ್ದೀನಿ.
ಪಿಂಕ್ ಚಪ್ಪಲ್ ಹಾಕೊಂಡು ಮ್ಯಾಚ್
ಇದು ನೋಡು,
ಸುಮಾರು ದಿನಗಳೇ ಆಗೋಗಿತ್ತು ಶನಿಮಾತ್ಮನ ದೇವಸ್ಥಾನಕ್ಕೆ ಬಂದು, ಕೆಲಸ ಟೈಮ್ ಇಲ್ಲ ಅನ್ನೋ ಥರನೇ ಆಗೋಗ್ಬಿಟ್ಟಿತ್ತು. ಬಟ್ ಪ್ರತಿ ಶನಿವಾರ ಬಂದು ಚೈತುಗೆ ಎಳ್ಬತ್ತಿ ಹಚ್ಚಿಸ್ಲೇಬೇಕು. ಈಗ ಒಂದು ಸ್ವಲ್ಪ ದಿನದಿಂದ ಆಗಿರಲಿಲ್ಲ, ಹಾಗಾಗಿ ಇನ್ಮೇಲಾದರೂ ಕರೆಕ್ಟಾಗಿ ಬಂದು ದೇವರಿಗೆ ದೀಪ ಹಚ್ಚೋಣ ಅಂತ ಹೇಳಿ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ವಿ. ಅಂದರೆ ಶ ಇಲ್ಲಿ ಫೋಟೋಸ್ ಎಲ್ಲ ಇವಾಗ ಅಲೋ ಮಾಡೋದಿಲ್ಲ, ಮೊದಲೆಲ್ಲ ಅಲೋ ಮಾಡ್ತಾಯಿದ್ರು, ಇವಾಗ ಫೋಟೋಸ್ ವೀಡಿಯೋಸ್ ಏನೂ ಮಾಡೋಂಗಿಲ್ಲ ಅಂದರು. ಹಂಗಾಗಿ ಹೊರಗಡೆ ಗಣೇಶನ ದೇವಸ್ಥಾನದ ಒಂದೇ ಫೋಟೋ ತೊಗೊಂಡಿದ್ದು. ಇನ್ನು ನಮ್ಮ ಪುಣ್ಯ ಚೆನ್ನಾಗೈತೋ ಚೆನ್ನಾಗಿಲ್ವೋ ಗೊತ್ತಿಲ್ಲ, ಯಾವಾಗ ನಾವು ಹೊರಗೆ ಹೋಗಿ ಬಂದರೂ ಕರೆಂಟ್ ಇರೋದು ಯಾಕೆ ಅಂತ ಗೊತ್ತಿಲ್ಲ. ಕರೆಂಟ್ ಇಲ್ದಂಗೆ ಹೋಗುತ್ತೆ. ಮಸಾಲ ಪುರಿ ಪಾನಿಪುರಿ ಪಾರ್ಸಲ್ ತೊಗೊಂಡ್ವಿ. ಮಳೆ ಬರೋ ಥರ ಇತ್ತು, ಅಲ್ಲಿ ನಾನು ನಿಂತ್ಕೊಂಡೆಲ್ಲ ತಿನ್ನೋಕ್ಕಾಗಲ್ಲ ಅಂತ ನಮ್ಮ ಚಿಂಟು ಮುಂದೆ ಓಡ್ತಾ ಇದ್ದಾನೆ. ಈಗ ಬಂತು, ಇನ್ನೇನು ಆಲೆ ಎರಡು ಫ್ಲೋರ್ ಅತ್ತೆ ಆಗೋಯ್ತು.
ಹಂಡ್ರೆಡ್ ಪರ್ಸೆಂಟ್ ಇನ್ನೇನು ನಡೀಲಿ?
ನೀನು ಬೀಳ್ತಾ ಇದ್ದೆ ಈಗ. ನಿಧಾನ. ಚೈತ್ಗೆ ಉದ್ದಿನ ಕಾಳು ಖಾಲಿಯಾಗಿತ್ತು, ಹಾಗೆ ಚಿಂಟು ಹಾಗೆ ಉದ್ದಿನ ಕಾಳು ತಗೊಂಡು ಬಂದ್ವಿ.
ನಾನು ಬಿದ್ದೆ.
ಇನ್ನೇನು ಮೂರು ಫ್ಲೋರ್ ಹತ್ತಿ ಆಗೋಗಿತ್ತಲ್ಲ, ಹಾಗಾಗಿ
ಹೋಗ್ತೀನಿ.
ಹಶ್ ಇನ್ನು ಕರೆಂಟ್ ಬಂತಲ್ಲ, ಇನ್ನೊಂದು ಫ್ಲೋರ್ ಏನು ಅಂದ್ಬಿಟ್ಟತ್ತಾಗೆ
ಅಪ್ಪ ಸಿಕ್ಸ್ ಫ್ಲೋರ್ ಇದ್ದಾರೆ.
ಹ್ಞೂ, ಮನೇಲಿ ಬಾಗಿಲು ಹಾಕ್ಬಿಟ್ಟು ಸಿಕ್ಸ್ ಫ್ಲೋರ್ ಹೋಗ್ಬೇಕು.
ಬಂದ್ವಿ.
I mean T V ಹಾಕ್ಬಿಟ್ಟು.
ಓಕೆ ಬಂದ್ವಿ.
ಟಿವಿ ಎಲ್ಲ ಹಾಕಿದ್ದಾರೆ.
ಕಾಳು ಚೈತು ತಿನ್ನಕ್ಕೆ ಇದ್ದಿದ್ದು ಖಾಲಿಯಾಗಿತ್ತು ಹಂಗಾಗಿ. ಆ ಮಗನಿಗಿಬ್ಬರಿಗೂ ಏನಾಗಿದೆ ಅಂತ ಕೇಳ್ತಾ ಇದ್ದಾಳೆ ನನ್ನ ಮಗಳು.
ನಂಗೆ ಬಾಯಿ ನೋಡ್ತಿರೋ ತಿನ್ಬೇಕು ಅನ್ಸುತ್ತೆ, ತಿನ್ನಕ್ಕಾಗ್ತಿಲ್ಲ.
ಏನು ಹಾಂ ಪಾಪ ಅವಳು ಇನ್ನೂ ಮಾಡ್ತಾ ಇದ್ದಾಳೆ, ಎಲ್ಲ ರೆಡಿ ಮಾಡ್ತಿದ್ದಾಳೆ ಮಗಳು.
ಹ್ಮ್ ಅಯ್ಯೋ ನೋಡ್ಕೊಂಡು ಇದನ್ನ ಅಂತೀನಿ.
ಸಾಕು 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 ಸಾಕು.
ಹ್ಮ್.
ಇನ್ನೇನು ಅವ್ರು ಊಟ ಮಾಡಿದ್ರು ಅದಾಯಿತು ಅಷ್ಟೇ, ಎಲ್ಲ ಖಾಲಿ. ಚಿಂಟಿಗೆ ಏನಿಲ್ಲ, ಖಾಲಿ ಖಾಲಿ, ಮುಗೀತು. ನಮ್ಮ ಮನೆಯವ್ರು ಸೀರೀಸ್ಗಳು ನೋಡ್ತಾ ಇದ್ದಾರೆ, ಸೀರೀಸ್. ಮಸಾಲೆ ಪುರಿ ರೆಡಿ ಮಾಡ್ತಿದ್ದಾರೆ. ಮಗಳು ಮಾಡಿಕೊಡ್ಲಿ, ನಾವು ಕುತ್ಕೊಂಡು ತಿಂತೀವಿ.
ಬೇಗ ಮಾಡ್ಕೊಡು, ನಂಗೆ ಹೊಟ್ಟೆ.
ನಮ್ಮ ಚೈತು ಅಂತೂ ಇವಾಗ ತುಂಬಾ ದೊಡ್ಡ ಹುಡುಗಿ ಆಗಿದ್ದಾಳೆ ಅನಿಸುತ್ತೆ. ಯಾಕಂದರೆ ಮಕ್ಕಳಿಗೆ ಎಲ್ಲರಿಗೂ ಫಸ್ಟು ನಾವು ತಿನ್ನಬೇಕು ಅನ್ನೋ ಆಸೆ ಬರುತ್ತೆ. ಆದರೆ ನನ್ನ ಮಗಳು ಯಾವ ರೀತಿ ಅಂದರೆ, ಅಮ್ಮ ನೀವು ಕೂತ್ಕೊಳ್ಳಿ, ನಾನು ಮಾಡಿಕೊಡ್ತೀನಿ, ನೀವು ತಿನ್ನಿ, ಆಮೇಲೆ ನಾನು ತಿಂತೀನಿ ಅಂತ ಹೇಳ್ತಾಳೆ. ಜೊತೆಗೆ ಇನ್ನೊಂದೇನು ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ನಮಗೆ ಕೊಡ್ತಾಳೆ. ನಾವು ಮಕ್ಕಳು ಚಿಕ್ಕವರಿದ್ದಾಗ ಮಾಡ್ತಿದ್ವಲ್ಲ, ಈಗ ಆ ರೀತಿ ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೊಳ್ತಾರೆ. ಹಾಗೆ ಇದು ಬಂದು ಲಾಸ್ಟ್ ಡೇ, ಅಂದರೆ ನಿನ್ನೆ ಅನ್ನೋ ಥರ ನಾವು ನೈಟ್ ಚಿಲ್ಲಿ ಚಿಕನ್ ಮಾಡಿದಂಥದ್ದು. ಅದು ನಮ್ಮ ಮನೆಯವರು ಸುಮಾರು ದಿನ ಆಗೋಗ್ಬಿಟ್ಟಿತ್ತು ನಾನು ಅವ್ರ ಕೈ ರುಚಿ ತಿಂದು ಅಂತಲೇ ಅನ್ಬೋದು. ಯಾಕಂದರೆ ಅದು ಬಿರಿಯಾನಿ ಮಾಡಿದ್ದನ್ನು ರೇಗಿಸ್ತಾ ಇದ್ದೆ ನಾನಪ್ಪ, ಎಷ್ಟು ಡಬ್ಬ ಥರ ಟೊಮೆಟೊ ಬಾತ್ ಥರ ಮಾಡಿಬಿಟ್ಟು ಬಿರಿಯಾನಿ ಅಂತ ಕೊಟ್ಟರು, ನಂಗೆ ನಿಜವಾಗ್ಲೂ ನಿಮ್ಮ ಕೈ ರುಚಿನ ಅದು ಅನ್ನೋ ಥರ ಅಷ್ಟು ಫೀಲ್ ಬೇಜಾರಾಗ್ಬಿಡ್ತು ಅಂತ ಅಂತ ಹೇಳ್ತಿದ್ದೆ. ಹಾಗಾಗಿ ಓಕೆ ಬಿಡು, ಚಿಲ್ಲಿ ಚಿಕನ್ ಮಾಡ್ಕೊಡ್ತೀನಿ ಇವತ್ತು ಅಂತ. ನಾನು ಬೆಳಗ್ಗೆಯಿಂದ ಸ್ವಲ್ಪ ಬೇಜಾರಲ್ಲೇ ಇದ್ದೆ, ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಲ್ಲೇ ಇದ್ದೆ. ನೈಟ್ ಅವರು ಮಾಡಿಕೊಡ್ಬೇಕಾದ್ರೆ ನಮ್ಮ ಕಾನ್ವರ್ಸೇಷನ್ ಹೇಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಪುದೀನ ಬೇಕನ್ನೋ ಒಂಚೂರು ಹಾಕು ಅಷ್ಟೇ.
ಏನು ಮಾಡ್ತಾ ಇದ್ರಿ ಹೇಳೋದು ಬಿಟ್ಟು?
ಈಗೇನು ಪ್ರಪಂಚ ಆರೋಯ್ತು.
ಪ್ರಪಂಚ ಆರೋಗಿಲ್ಲ, ರುಬ್ಬಿದ್ದಾಗಿತ್ತಷ್ಟೆ.
ಕೊತ್ಮಿರಿ
ಕೊತ್ತಂಬರಿನೂ ಬೇಕಾ?
ಯಾಕು ಇದೇ ಐತೆ ಅಂತ ಇದೆಯಾ? ಅದೇನು ಅದರಲ್ಲೇನು?
ಅದು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದೆ ಅದರಲ್ಲೂ,
ಹ್ಞೂ
ಇದು ಹಾಕೊಳ್ಳಿ ಪರವಾಗಿಲ್ಲ. ನಾನು ಅನ್ಕೊಂತಾ ಇದ್ದೆ ಮನಸ್ಸಲ್ಲಿ ಬಿರಿಯಾನಿ ತರಕ್ಕೆ ಹೇಳೋಣ, ಇಲ್ಲ ಗ್ರಿಲ್ಲೋ ಇಲ್ಲ ಆಂಧ್ರ ಸ್ಟೈಲು ಚಿಲ್ಲಿ ಚಿಕನ್ ತೊಗೊಂಬರಕ್ಕೆ ಹೇಳೋಣ ಅಂತ ಮನ್ಸಲ್ಲಿ ಅನ್ಕೊಂಡು ಕೆಲಸ ಮಾಡ್ತಾ ಇದ್ದೆ.
ಏನು ಅರ್ಥನೇ ಮಾಡ್ಕೊಂಡಿಲ್ಲ ಅಂತೆ. ನಾನು ಮಾಡ್ಕೊಂಡಿರೋದು ಅಷ್ಟು ಅರ್ಥ ಮಾಡಿದ್ರೆ ಎಲ್ಲೋ ಇರ್ತದೆ ಇವತ್ತು.
ನಾನು ನಿಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ, ನೀವು ಮಾಡ್ಕೊಂಡಿದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡಿಲ್ಲ ಅಂತಲೇ ಹೇಳ್ತಾ ಇದ್ದೀನಿ ನಾನು. ಇವತ್ತಲ್ಲ, ಯಾವತ್ತೂ ಹೇಳ್ತೀನಿ.
ಮದುವೆ ಹದಿನೈದು ವರ್ಷ ಆದರೂ ಅರ್ಥ ಮಾಡ್ಕೊಂಡಿಲ್ಲ, ನೀವು ನನ್ ಮಾಡ್ಕೊಂಡಿದ್ದೀರಾ
ಹಾಂ, ನಾನು ಮಾಡ್ಕೊಂಡಿಲ್ಲ ಅಂತ.
ನಿಜವಾಗ್ಲೂ? ನೀವೇ ಒಪ್ಕೋಬೇಕು, ನಾನಂತೂ ಒಪ್ಕೊಳ್ಳಲ್ಲ.
ಎಲ್ಲ ಅದರಲ್ಲೇ ಮಿಕ್ಸ್ ಆಯ್ತಲ್ವಾ ಎಣ್ಣೆಲಿ ಅಲ್ವಾ? ಎಣ್ಣೆಲಿ ಚಿಕನ್ ಹುರಿದ್ಬಿಡ್ತೀನಿ.
ಇದ್ರ ಜೊತೆಗೆ ಕರಗ್ತಾನೆ ಇಲ್ಲ, ಹಂಗೆ ಹಾಕೊಳ್ಳಿ.
ಯಾವುದು?
ಇದು ಹಾಕ್ಬಿಡಿ ಫಸ್ಟು, ನಾನು ಯಾಕೆ ಹಾಕ್ತಾ ಇದ್ದೀರಾ?
ಎಣ್ಣೆ ಹುರಿಯೋಣ ಫಸ್ಟು ಅಂತ.
ಹಾಂ, ಇದು ಮಸಾಲೆ ಜೊತೆ
ಹ್ಞೂ.
ಮದುವೆಯಾಗಿ ಹದಿನೈದು ವರ್ಷ ಆದರೂ ಇವತ್ತಿಗೂ ಒಬ್ರಿಗೊಬ್ರು ದೂರ ದೂರ್ಕೊಳ್ತಾ ಇರ್ತೀವಿ.
ಹೋಗ್ತಾ ಇದೆ.
ಯಾವ ವಿಚಾರವಾಗಿ ನನ್ನನ್ನು ನೀ ಅರ್ಥ ಮಾಡ್ಕೊಂಡಿಲ್ಲ, ನನ್ನನ್ನು ನೀನು ಅರ್ಥ ಮಾಡ್ಕೊಂಡಿಲ್ಲ ಅಂತ. ಈ ಥರ ನಮ್ಮಲ್ಲಿ ಮಾತ್ರನಾ ಅಥವಾ ನಿಮ್ಮಲ್ಲೂ ಕೂಡ ನೀವು ಈಗಲೂ ಕೂಡ ಈ ಥರ ಕಂಪ್ಲೇಂಟ್ ಮಾಡ್ತೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆ ಅಂತಂದರೆ ಇದು ಎಷ್ಟೇ ವರ್ಷ ಆದ್ರೂ ಈ ಒಂದು ಟಾಪಿಕ್ ಅನ್ನೋದು ಹೋಗಲ್ಲ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಈ ಗಂಡ ಹೆಂಡತಿ ಅಂದ್ರೇ ಹಾಗೆ, ಕೆಲವೊಂದು ಕಾರಣಗಳಲ್ಲಿ ಅಥವಾ ಕೆಲವೊಂದು ವಿಚಾರಗಳಲ್ಲಿ ನಾವೇನೋ ಒಂದು ಹೇಳೋವಂಥದ್ದಿರುತ್ತೆ, ಅವರೇನೋ ತಿಳ್ಕೊಳ್ಳೋದಿರುತ್ತೆ. ಆ ಟೈಮಲ್ಲಿ ನಾನು ಹೇಳಿದ್ದು ಹೀಗಲ್ಲ, ನೀವು ಹೇಳಿದ್ದು ಹೀಗಲ್ಲ ಅನ್ನೋದು ಈ ಥರದ ವಾದಗಳು ನಡೀತಾ ಇರುತ್ತೆ. ಆ ಟೈಮಲ್ಲಿ ನೀವು ಸರಿಯಾಗಿ ನನ್ನನ್ನು ಅರ್ಥ ಮಾಡ್ಕೊಂಡಿದ್ರೆ ಯಾಕೆ ಈ ಥರ ಮಾತಾಡ್ತಿದ್ರಿ ಅಂತ ಹೇಳಿ ನಾವು ಮಾತಾಡೋವಂಥದ್ದಿರುತ್ತೆ. ಈ ಥರ ಸುಮಾರು ನಾವು ನಮ್ಮ ಮನೆಯವ್ರು ಮಾತಾಡ್ತಾನೆ ಇರ್ತೀವಿ. ಬಟ್ ಏನಂದರೆ ಯಾವತ್ತೂ ನಾವು ಒಬ್ರಿಗೊಬ್ರು ದೂರ್ಕೊಂಡಿಲ್ಲ. ಜೊತೆಗೆ ನಮ್ಮ ಜಗಳ ಅಥವಾ ನಮ್ಮ ಕೋಪ ಏನೇ ಇದ್ದರೂ ಮೂರನೇವ್ರ ಹತ್ರ ಹೋಗಿ ನಾವು ಯಾವತ್ತೂ ಪಂಚಾಯಿತಿ ಆ ಥರ ಎಲ್ಲ ಮಾಡಿಲ್ಲ. ನಾವು ಇಷ್ಟು ವರ್ಷ ಆಗಿದೆ, ಇವತ್ತಿಗೂ ಕೋಪನೂ ಬರುತ್ತೆ, ಮುನ್ಸು ಮಾಡ್ಕೊತೀವಿ, ಜಗಳನೂ ಆಡ್ತೀವಿ. ಕೆಲವೊಂದು ಟೈಮಲ್ಲಿ ಒಂದೊಂದು ವಾರ ಆದರೂ ಅವ್ರು ನನ್ನನ್ನು ಮಾತಾಡ್ಸಲ್ಲ, ನಾನು ಮಾತಾಡ್ಸೋಕ್ಕೆ ಹೋಗಲ್ಲ. ಬಟ್ ಕೆಲವೊಂದು ಟೈಮಲ್ಲಿ ನಾನೇ ಸೋಲೋದು. ಅವ್ರದ್ದೇ ತಪ್ಪಿದ್ರೂ ಕೂಡ ಅವರ ಒಂದು ಕೆಲಸ ಅಥವಾ ಅವ್ರಿಗಿರುವಂಥ ಟೆನ್ಷನಲ್ಲಿ ಮೇ ಬಿ ಈ ಥರ ಕೋಪ ಮಾಡ್ಕೊಂಡ್ರೇನೋ ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನೇ ಸೋಲ್ತೀನಿ ಹೊರತು ಅವ್ರು ಸೋಲಲ್ಲ. ಅವರು ಸೋಲೋಂಥ ಮನುಷ್ಯ ಅಲ್ಲ. ಅದನ್ನು ಸ್ವಲ್ಪ ನಾನು ಹೇಳ್ತಾ ಇರ್ತೀನಿ, ಯಾವುದೋ ದೇವರಿಗೆ ನೀವು ಸ್ವಲ್ಪ ಹೂ ಜಾಸ್ತಿ ಹಾಕಿ ನಾನು ಸಿಕ್ಕಿದ್ದೀನಿ, ಇಲ್ಲಾಂದರೆ ನಿಮ್ಮ ಹತ್ರ ನಿಜವಾಗ್ಲೂ ಬಾಳೋಕ್ಕಾಗ್ತಾ ಇರಲಿಲ್ಲ, ಯಾವ ಹೆಣ್ಣು ಅಂದರೆ ನನ್ನ ಬಿಟ್ಟು ಬೇರೆ ಯಾರು ಮದುವೆ ಆಗಿದ್ರು ನಿಮ್ಮ ಹತ್ರ ಇರ್ತಾ ಇರಲಿಲ್ಲ ಅಂತ ಹೇಳಿ ನಾನು ರೇಗಿಸ್ತಾ ಇರ್ತೀನಿ. ಅದಕ್ಕೆ ಅವ್ರು ಹೇಳೋದು, ಎಲ್ಲರ ಮನೇಲೂ ಹೆಂಗಸರಾಗಲಿ ಗಂಡಸರಾಗಲಿ ಇದೇ ಹೇಳೋದಂತೆ, ನಾನಾಗಿದ್ದಕ್ಕೆ ಬಾಳ್ತಾಯಿದ್ದೀನಿ, ನಾನಾಗಿದ್ದಕ್ಕೆ ಬಾಳ್ತಾಯಿದ್ದೀನಿ ಅಂತ. ನೀನು ಅಲ್ಲದಿದ್ರು ಇನ್ನೊಬ್ಳು ಬಂದಿದ್ದರು ಈ ಜಾಗದಲ್ಲಿ, ಅವಳು ಕೂಡ ಇದೇ ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಿದ್ದು ಅಂತ ಹೇಳಿ ನಮ್ಮ ಮನೆಯವ್ರು ನಂಗೆ ರೇಗಿಸ್ತಾ ಇರ್ತಾರೆ. ಹೀಗೆ ನಮ್ಮ ಮಾತುಕತೆ ಇದೇ ಇರುತ್ತೆ. ಅಂದರೆ ಫನ್ನಿಯಾಗಿ ಮಾತಾಡ್ತಾಯಿರ್ತೀವಿ, ಯಾವುದು ಸೀರಿಯಸ್ಸಾಗಂತೂ ಇಲ್ಲ. ಯಾಕಂದರೆ ನಾವು ಯಾವತ್ತೂ ಸೀರಿಯಸ್ಸಾಗಿ ಆ ಥರ ಜಗಳನೂ ಆಡಿಲ್ಲ, ಕೋಪನೂ ಮಾಡ್ಕೊಂಡಿಲ್ಲ, ಆ ಥರ ಸೀರಿಯಸ್ಸಾಗಿ ಯಾವುದೂ ಸದ್ಯಕ್ಕೆ ಇಲ್ಲ. ಭಗವಂತ ಅದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಬ್ಬರಲ್ಲೂ ಕೂಡ ಚೆನ್ನಾಗಿ ಕೊಟ್ಟಿದ್ದಾನೆ. ಬಟ್ ಈಗ ಅವರು ಚಿಲ್ಲಿ ಚಿಕನ್ ಮಾಡ್ತಾಯಿದ್ರು. ಇಲ್ಲಿ ಮಾಡಬೇಕಾದ್ರೆ ಅವ್ರಿಗೊಂದು ಫೋನ್ ಬಂತು ಫ್ರೆಂಡ್ಸಿಂದ, ಅಷ್ಟೇ ಅರ್ಧಕ್ಕೆ ಬಿಟ್ಟರು ಹೋದರು. ತುಂಬ ಸಿಂಪಲ್ ಇದು, ಏನು ರುಬ್ಬಿ ಮಸಾಲ ಅನ್ನೋ ಥರ ಏನಿಲ್ಲ. ಸ್ಟಾರ್ಟಿಂಗ್ ಒಂದು ಒಂದೇ ಒಂದು ಗಡ್ಡೆಯಷ್ಟು ಈರುಳ್ಳಿನ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡು ನಂತರ ಚಿಕನ್ ಹಾಕಿ ಅರಿಶಿನ ಉಪ್ಪು ಹಾಕಿ ಚಿಕನ್ನ ಬೇಯಿಸ್ಕೊಳ್ಳೋದು. ಆ ನಂತರ ಇದಕ್ಕೆ ಮಸಾಲ ಅಂತೇಳಿ ಹಾಕಿದ್ದು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಅಷ್ಟೇ. ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ರುಬ್ಕೊಂಡ್ಬಿಟ್ಟು ಚಿಕನನ್ನು ಸ್ವಲ್ಪ ಹುರ್ಕೊಂಡಿದ ನಂತರ ಅದೊಂದು ಮಸಾಲೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಆನಂತರ ಒಂದು ವಿಷಲ್ ಹಾಕ್ಸಿದ್ರೆ ಸಾಕು, ಇಲ್ಲಾಂದರೆ ಹಾಗೆ ಪ್ಯಾನಲ್ಲೇ ಇಟ್ಟರು ಅದು ಚೆನ್ನಾಗಿ ಬೇಯುತ್ತೆ. ಲಾಸ್ಟಲ್ಲಿ ಇನ್ನೇನು ಚಿಕ್ ಚಿಕನ್ ಚೆನ್ನಾಗಿ ಕುಕ್ ಆಗಿದೆ ಅನ್ಬೇಕಾದ್ರೆ ಒಂದು ಸ್ಪೂನಷ್ಟು ಧನಿಯಾದ ಪುಡಿ, ಆಮೇಲೆ ಒಂದು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೆ ಮುಗೀತು. ಈ ಒಂದು ಮಳೆ ಚಳಿ ವೆದರ್ಗೆ ಈ ಥರ ಚಿಲ್ಲಿ ಚಿಕನ್ ಜೊತೆ ರೈಸ್ ತಿಂತಾಯಿದ್ರೆ ಸೂಪರಾಗಿರುತ್ತೆ.
ಹಾಗೆ ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸನೂ ಕೂಡ ಸೇರಿಸಿ ಇನ್ನೂ ಟೇಸ್ಟ್ ಡಬಲ್ ಆಗುತ್ತೆ. ಈ ಒಂದು ಚಳಿ ಮಳೆ ವೆದರ್ಗೆ ಈ ಥರ ಚಿಲ್ಲಿ ಚಿಕನ್ ಜೊತೆ ರೈಸ್ ತಿಂತಾಯಿದ್ರೆ ಸೂಪರ್ ಅಂತ ಹೇಳ್ಬೋದು. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ. ಬಾಯ್.